Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ನೆಲಕಡಲೆದು ಚಾಟ್ ಐಟಮು ಮಕ್ಕಳಿಗೆ ತುಂಬ ಇಷ್ಟ ಆಗುವಂಥದ್ದು. ಮತ್ತು ನೆಲಕಡಲೆ ನಮಗೆ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದಂದರೆ ದೇಹದಲ್ಲಿ ನಮಗೆ ರಕ್ತ ಸಂಚಾರ ಹೆಚ್ಚಾಗುತ್ತೆ ಫ್ರೆಂಡ್ಸ್, ಜೀರ್ಣಶಕ್ತಿ ಹೆಚ್ಚಿಸುತ್ತೆ, ವಿಟಮಿನ್ ವಿಟಮಿನ್ಸ್ ಎಲ್ಲ ಉಂಟು, vitamin B one, B B two, B six ಎಲ್ಲ ಉಂಟು ಫ್ರೆಂಡ್ಸ್. ಇದರಲ್ಲಿ ಮಧುಮೇಹಗಳಿಗೆ ಸಹ ಒಳ್ಳೆಯದು, ಕ್ಯಾನ್ಸರ್ ತಡೆಗಟ್ಟುವ ಶಕ್ತಿ ಸಹ ಇತ್ತು ಫ್ರೆಂಡ್ಸ್ ನೆಲಕಡಲೆಗೆ. ಹೃದಯದ ಆರೋಗ್ಯಕ್ಕೆ ಸಹ ಒಳ್ಳೆಯದು. ನೋಡಿ, ಬಡವರ ಬಡವರ ಗೇರು ಬೀಜ ಹೇಳೇ ಹೇಳುದು ಫ್ರೆಂಡ್ಸ್ ಇದಕ್ಕೆ ನೆಲಕಡಲೆಗೆ. ಗೇರು ಬೀಜ ತಿಂದರೆ ನಮಗೆ ಹಾರ್ಟಿಗೆಲ್ಲ ಅಷ್ಟು ಒಳ್ಳೇದಲ್ಲ ಅಂತೆ. ನೆಲಕಡಲೆ ನಮ್ಗೆ ಹಾರ್ಟಿಗೆ ಸಹ ಒಳ್ಳೇದು ಫ್ರೆಂಡ್ಸ್, ಚರ್ಮದ ಆರೋಗ್ಯಕ್ಕೆ ಸಹ ಒಳ್ಳೆಯದು. ಇಷ್ಟು ಪ್ರಯೋಜನವುಳ್ಳ ಈ ನೆಲಕಡಲೆಯನ್ನು ನಾವು ಯಾವಾಗಲೂ ಹಸಿ ನೆಲಕಡಲೆ ಒಂದೊಂದು ಮುಷ್ಟಿ ತಿಂತಾಯಿದ್ರೆ ನಮ್ಗೆ ಆರೋಗ್ಯಕ್ಕೆ ಭಾರಿ ಒಳ್ಳೇದು ಫ್ರೆಂಡ್ಸ್. ಹಾಗೆ ನಾನಿವತ್ತು ಇದರದ್ದೊಂದು ಚಾಟ್ ಐಟಮ್ ಮಾಡಿ ತೋರಿಸ್ತೇನೆ. ನೋಡಿ, ನೆಲಕಡಲೆ ಲಾಕ್ ಮಾಡಿ ತೊಳೆದು ನೆನೆಸಿ ಇಟ್ಕೊಂಡಿದ್ದೆ. ನೋಡಿ, ಸಹ ಹತ್ತ ನೀರು ತೆಗೆದು ಬೌಲ್ಗೆ ಹಾಕಂತ ಇದ್ದೆ. ಸ್ವಲ್ಪ ನೀರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೋಡಿ ಕ್ಯಾರೆಟ್ ತುರಿ, ಟೊಮೆಟೊ ಸಣ್ಣ ಕತ್ತರಿಸಿದ್ದು, ನೋಡಿ ಫ್ರೆಂಡ್ಸ್ ರುಚಿ ತಕ್ಕಷ್ಟು ಉಪ್ಪು, ಖಾರಕ್ಕೊಂದು ಸ್ವಲ್ಪ ಮೆಣಸು. ನೋಡಿ, ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಇನ್ನು ಬೇಕಾದ್ರೆ ಚಾಟ ಚಾಟ್ ಮಸಾಲ ಸ್ಮೆಲ್ ಇಷ್ಟ ಆಗದವರು ಅದನ್ನು ಸಹ ಹಾಕೊಳ್ಳಕ್ಕೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂಚೂರು ಲಿಂಬೆಹಣ್ಣು ಹಾಕಂತ ಇದ್ದೆ. ಚಾಟ್ ಮಸಾಲ ಹಾಕಿದಾರೆ ಲಿಂಬೆಹಣ್ಣು ಹಾಕೊಳಕಂತಿಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ನೆಲಕಡಲೆ ಚಾಟ್ ಐಟಮ್ ರೆಡಿ ಆಗಿದೆ. ಇದೆಲ್ಲದಕ್ಕೂ ಲಾಯಕ್ ಆಯ್ತು, ಮೊಸರನ್ನಕ್ಕೂ ಲಾಯಕ್ ಆಯ್ತು ಫ್ರೆಂಡ್ಸ್. ಹಾಗೆ ತಿನ್ನೋಕ್ಕಂತೂ ಸೂಪರ್ ಟೇಸ್ಟ್ ಇದು. ನೆಲಕಡಲೆ ಮಾತ್ರ ರಾತ್ರಿ ನೆನೆಸಿ ನೆನೆಸಿಟ್ಕೊಳಕ್ಕೆ ಹಾಗೆ ಫ್ರೆಂಡ್ಸ್. ಹಸಿ ಯಾವಾಗಲೂ ಸ್ವಲ್ಪ ಒಳ್ಳೇದಲ್ಲ ತಿಂದರೆ. ಹಾಗೆ ನಿಮ್ಗೆ ಬೇಯಿಸಿದೇ ಇಷ್ಟ ಅಂತಿದ್ರೆ, ಮಕ್ಕಳು ತಿನ್ನೋದಿಲ್ಲ ಅಂತಿದ್ರೆ ಬೇಯಿಸಿ ಸಹ ಮಾಡ್ಬೋದು ಫ್ರೆಂಡ್ಸ್, ಇದೇ ಟೇಸ್ಟ್ ಇರ್ತದೆ. ಈ ಹಸಿ ಅಂತೂ ಸಿಹಿ ಸಿಹಿ ಸಿಹಿಯಾಗಿ ತುಂಬ ರುಚಿ ಇತ್ತು ಫ್ರೆಂಡ್ಸ್. ಹಾಗೆ ಹ್ಯಾಂಗೆ ಬೇಕಾದ್ರೆ ಮಾಡ್ಬೋದು. ನಾನು ಹಸಿ ಮಾಡಿ ತೋರಿಸಿದ್ದು, ಇದನ್ನೇ ಬೇಯಿಸಿ ಸಹ ಮಾಡ್ಕೊಳ್ಬೋದು. ಹಾಗೆ ಮಕ್ಕಳು ಸಹ ತುಂಬ ಆರೋಗ್ಯಕ್ಕೆ ಸಹ ಒಳ್ಳೆಯದಲ್ಲ, ಬೆಳೆಯುವ ಮಕ್ಕಳಿಗಂತೂ ತುಂಬ ಒಳ್ಳೆಯದು ನೆಲಕಡಲೆ ಯಾವಾಗಲೂ. ಹಾಗೆ ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೆಯಬೇಡಿ. Thank you.